ಮೇರೆಗೆ 25ಕ್ಕೂ ಹೆಚ್ಚು ಸಂಘಟನೆಗಳು ಕಳೆದ ಐದಾರು ದಿನಗಳಿಂದ ನಮ್ಮ ದಸರಾ ಬನ್ನಿ ಮಂಟಪದ ಹತ್ರ ಸ್ವಚ್ಛತಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಇದು ನಾನು ತಿಳಿದ ಹಾಗೆ ಕಳೆದ ಹಲವು ಒಂದು 10 ವರ್ಷಗಳಲ್ಲಿ ಇಷ್ಟು ಸ್ವಚ್ಛ ಈ ಬನ್ನಿ ಮಂಟಪ ಆಗಿದೆ ಫಸ್ಟ್. ಒಂದಿಷ್ಟು ರಂಗು ಎಲ್ಲ ಬಂದಿದೆ, ಚೆನ್ನಾಗಾಗಿದೆ. ಈ ಸಲ ನಮಗೆ ದಸರಾ ಯಾಕೆ ಇದು ಮಾಡ್ತೀವಿ ಅಂದರೆ, ಬೇರೆ ಬೇರೆ ಊರುಗಳಲ್ಲಿ ನಮ್ಮ ತೀರ್ಥಹಳ್ಳಿಯವರು ಹೋಗಿ ಇರೋರು ದಸರಾ ಟೈಮಿಗೆ ಬನ್ನಿ ಮಂಟಪಕ್ಕೆ ಬಂದು ಇಲ್ಲಿ ಸಂತೋಷ ಪಡ್ತಾರೆ. ಹೊರಗಡೆ ಹೋದವರೆಲ್ಲ ದಸರಾ ಮತ್ತು ಜಾತ್ರೆ ಟೈಮಿಗೆ ಬರ್ತಾರೆ. ಅವ್ರು ಬಂದಾಗ ಈ ಥರದೊಂದು ತೀರ್ಥಹಳ್ಳಿ ಇಷ್ಟು ನಮ್ಮದು ಅಭಿವೃದ್ಧಿ ಆಗಿದೆ, ಸ್ವಚ್ಛವಾಗಿದೆ ಅಂತ ಒಂದು ಕಾಣಿಸ್ಕೊಳ್ಳೋದು ಸದುದ್ದೇಶದಿಂದ ಪಟ್ಟಣ ಪಂಚಾಯತಿ ಅಧ್ಯಕ್ಷರಾದ ರಹಮತುಲ್ಲಾ ಅಸಾದಿ ಅವರು ಅನೇಕ ಸಂಘಟನೆಗಳಿಗೆ ಕರೆ ಕೊಟ್ಟಿದ್ದರು. ಆ ಸಂಘಟನೆಗಳು ಇವತ್ತು ಬಂದು ಕಳೆದ ಹಲವಾರು ದಿನಗಳಿಂದ ಇಲ್ಲಿ ಅತ್ಯುತ್ತಮವಾದ ಕೆಲಸ ಮಾಡಿದ್ದಾರೆ. ಪ್ರಪ್ರಥಮವಾಗಿ ಎಲ್ಲ ಸಂಘಟನೆಗಳ ಅಧ್ಯಕ್ಷರಿಗೆ, ಸದಸ್ಯರಿಗೆ, ಸ್ವಇಚ್ಛೆಯಿಂದ ಬಂದ ಎಲ್ಲ ಜನರಿಗೆ ನಾನು ಹೃದಯಪೂರ್ವಕವಾಗಿ ಪಟ್ಟಣ ಪಂಚಾಯತಿ ಮಾಜಿ ಅಧ್ಯಕ್ಷರಾಗಿ ಅಭಿನಂದಿಸ್ತೇನೆ ಅವರಿಗೆ. ಹಾಗೆ ಈ ಕಾರ್ಯಕ್ರಮವನ್ನು ಆಯೋಜಿಸಿರುವ ಪಟ್ಟಣ ಪಂಚಾಯತಿ ಗೌರವಾನ್ವಿತ ಅಧ್ಯಕ್ಷರಾದ ರಹಮತುಲ್ಲಾ ಅಸಾದಿ ಅವರಿಗೂ, ಪಟ್ಟಣ ಪಂಚಾಯತಿ ಮಾಜಿ ಅಧ್ಯಕ್ಷರಾದ ಸುಶೀಲಾ ಶೆಟ್ಟಿ ಅವರಿಗೂ, ಈ ವಾರ್ಡಿನ ಸದಸ್ಯರಾದ ಜ್ಯೋತಿ ಗಣೇಶ್ ಅವರಿಗೂ, ಪಟ್ಟಣ ಪಂಚಾಯತಿಯ ಗೌರವಾನ್ವಿತ ಮುಖ್ಯಾಧಿಕಾರಿಗಳು ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರು, ಪತ್ರಕರ್ತ ಮಿತ್ರರಾದ ಡಾನ್ ರಾಮಣ್ಣನವರು ಹಾಗೂ ನಮ್ಮ ಎಲ್ಲ ಪತ್ರಕರ್ತ ಮಿತ್ರರು ಆಗಮಿಸಿದಿರಿ. ಅವರೆಲ್ಲರಿಗೂ ನಾವು ಹೃದಯಪೂರ್ವಕವಾಗಿ ಅಭಿನಂದಿಸಿ, ಈ ರೀತಿ ಎಲ್ಲ ಕಾರ್ಯಕ್ರಮಗಳಲ್ಲೂ ತೀರ್ಥಹಳ್ಳಿ ಜನರು ಭಾಗಿಯಾದರೆ ತೀರ್ಥಹಳ್ಳಿ ಸ್ವಚ್ಛ ಸುಂದರ ತೀರ್ಥಹಳ್ಳಿ, ಕರ್ನಾಟಕದಲ್ಲಿ ಮಾದರಿ ತೀರ್ಥಹಳ್ಳಿ ಆಗೋಕ್ಕೆ ಕಾರಣ ಆಗುತ್ತೆ. ಹೌದು ಸರ್, ನಾವು ಈ ದಸರಾ ಮಂಟಪದಲ್ಲಿ ಪ್ರತಿ ತಿಂಗಳಿಗೆ ಅಥವಾ ಪ್ರತಿ 15 ದಿವಸಕ್ಕೊಮ್ಮೆ ಎಲ್ಲ ಸಂಘ ಸಂಸ್ಥೆಗಳು ಈ ರೀತಿ ಬಂದು ಸ್ವಚ್ಛತಾ ಕಾರ್ಯಕ್ರಮಗಳನ್ನ ಅವರವರೇ ಆಯೋಜನೆ ಮಾಡಿದರೆ ಪಟ್ಟಣ ಪಂಚಾಯತಿ ಅವರಿಗೆ ಎಲ್ಲ ರೀತಿ ಸಹಕಾರನೂ ಕೊಡ್ತದೆ ಅಂತ ಹೇಳ್ತಾ, ಇದು ಮುಂದುವರಿಲಿ ಈ ದಸರಾದಿಂದ ಅಂತ ಹೇಳ್ತಾ, ನಮ್ಮಲ್ಲಿರುವ ಎಲ್ಲ ದ್ವೇಷ ಭಾವನೆಗಳನ್ನ ಬಿಟ್ಟು ದಸರಾದಿಂದ ನಾವು ಒಳ್ಳೆ ರೀತಿ ಎಲ್ಲ ಕೆಲಸ ಮಾಡೋಣ ಅಂತ ಹೇಳ್ತಾ ನನ್ನ ಮಾತು.
ಸುಮಾರು 25 ಸಂಘಟನೆಗಳು, ಮೂಲತಃ ಕುಶಾವತಿ ಭಾಗದ ಬಜರಂಗಿ ಮಹಿಳಾ ಸಂಘ, ರೋಟರಿ ಕ್ಲಬ್, ಲಯನ್ಸ್ ಕ್ಲಬ್, ಹಾಗೆ JCI, ಹಾಗೆ ಯುವ ಮೋರ್ಚಾ, ವರ್ತಕರ ಸಂಘ, ಲುರ್ದು ಮಾತೆ ಚರ್ಚು, ಬೀದಿ ಬದಿ ವ್ಯಾಪಾರಿಗಳ ಸಂಘ, ಪಟ್ಟಣ ಪಂಚಾಯಿತಿಯ ಗೌರವಾನ್ವಿತ ಸದಸ್ಯರುಗಳು, ಅದ್ರ ಜೊತೆ ಜೋಪಡಿ ನಿವಾಸಿಗಳು, ಹಾಗೆ ಕುರುವಳ್ಳಿ ಯುವಕ ಸಂಘ, ಹಾಗೆ ಗಾಂಧಿನಗರ ಯುವಕ ಸಂಘ, ವಾಕಿಂಗ್ ಬಡ್ಡೀಸ್, ಹಾಗೆ ಇನ್ನು ಅನೇಕ ಸಂಘಟನೆಗಳ ಮುಖಾಂತರವಾಗಿ ಬಿಜೆಪಿ ಯುವ ಮೋರ್ಚಾ, ಯೂತ್ ಕಾಂಗ್ರೆಸ್, ಯೋಗ ಶಿಕ್ಷಣ ಸಂಸ್ಥೆ, ಇದು ಕನ್ನಡ ರಕ್ಷಣಾ ವೇದಿಕೆ, ತೋಟಗಾರಿಕೆ ಇಲಾಖೆ, ಪೊಲೀಸ್ ಇಲಾಖೆ, ಅಂದರೆ ಟೋಟಲ್ ಒಂದು 25ಕ್ಕಿಂತ ಅಧಿಕ ಸಂಘಟನೆಗಳನ್ನು ಇವತ್ತು ಕೂಡಿಸ್ಕೊಂಡು ಒಂದು ಸುಂದರ ಪರಿಸರದ ಒಂದು ಸುಂದರವಾದಂತಹ ಪಟ್ಟಣವನ್ನು ರೂಪಿಸಲಿಕ್ಕಾಗಿ ಒಂದು ವಿಶೇಷವಾದಂಥ ಕಾರ್ಯಕ್ರಮ ಪಟ್ಟಣ ಪಂಚಾಯತಿ ಹಮ್ಮಿಕೊಂಡಿರುವಂಥದ್ದು.
ಕನ್ನಡ ರಕ್ಷಣಾ ವೇದಿಕೆ.
ಇದರ ಮೂಲ ಉದ್ದೇಶ ಏನಂದರೆ, ಈಗ ಮಾತಾಡುವಂಥ ತುಂಬ ಸಾಕಷ್ಟು ಜನ ಹೇಳಿದರು. ಏನಂತ ಹೇಳಿದ್ರೆ, ಒಂದು ಒಳ್ಳೆ ಏನಂತ ಹೇಳಿದ್ರೆ, ಸ್ವಚ್ಛತೆ ಅನ್ನೋದು ಒಂದು ದಿವಸಕ್ಕೆ ನಿರಂತರವಾಗಿ ಇರಬೇಕು ಅನ್ನೋದು. ಅದಕ್ಕೆ ಖಂಡಿತವಾಗಿ ಸಹ ಪಟ್ಟಣ ಪಂಚಾಯತಿ ಪೂರಕವಾಗಿ ಸ್ಪಂದನೆ ಮಾಡ್ತಾ ಇದೆ. ಸುಂದರವಾದ ಪಟ್ಟಣವನ್ನು ಸುಂದರವಾಗಿ ಕಾಣಬೇಕಂತ ಹೇಳಿದ್ರೆ, ನೋಡ್ಬೇಕಂತ ಹೇಳಿದ್ರೆ ಅದಕ್ಕೆ ಪ್ರಮುಖವಾಗಿ ವರ್ಷ ಪೂರ್ತಿ ಕಾರ್ಯಕ್ರಮ ನಡೀತಾ ಇರಬೇಕಾಗ್ತದೆ. ಆದ್ರೆ ಈ ದಿನದ ವಿಶೇಷ ಕಾರ್ಯಕ್ರಮ ಅಂತ ಹೇಳಿದ್ರೆ ಬನ್ನಿ ಮಂಟಪದಲ್ಲಿ ನಾವು ಈಗ ನೋಡ್ತಾ ಇದ್ದೇವೆ. ನಾಡ ಹಬ್ಬ ದಸರಾ ತುಂಬಾ ದೊಡ್ಡ ಮಟ್ಟದಲ್ಲಿ ನಮ್ಮ ಮೈಸೂರು ನಂತರದಲ್ಲಿ ತಾಲೂಕು ಕೇಂದ್ರಗಳಲ್ಲಿ ತುಂಬಾ ದೊಡ್ಡ ಮಟ್ಟ ನಡೆಯುವಂತಹ ಕೇಂದ್ರಗಳಲ್ಲಿ ನಮ್ಮ ತೀರ್ಥಹಳ್ಳಿ ಅಂತ ನಾವು ಮೊದಲಿಂದ ಕೇಳ್ತಾ ಇದ್ದೀವಿ. ಆದ್ರೆ ನಾವು ಒಂದೇನಂತ ಹೇಳಿದ್ರೆ ಈ ದಸರಾಕ್ಕೆ ಸಂಬಂಧಪಟ್ಟಂತ ನಾವು ಸಾಕಷ್ಟು ಪಟ್ಟಣ ಪಂಚಾಯತ್ ಕಾರ್ಯಕ್ರಮ ಹಾಕೊಂಡಿದ್ದೇವೆ. ಈಗ ನೋಡಿರ್ಬೋದು, ಒಂದು ಬನ್ನಿ ಮಂಟಪವನ್ನು 1931, 1800 ಏನು ನಮ್ಮ ಕನ್ನಡ ಶಾಖೆ ಪ್ರಕಾರ 1862ರಲ್ಲಿ ಮಿರ್ಜಾ ಇಸ್ಮಾಯಿಲ್ ಅವರು ಅದನ್ನು ಉದ್ಘಾಟನೆ ಮಾಡಿದರು. ಯಡೂರಿನ ತಿಪ್ಪಾಜೋಯಿಸರು ಈ ಬನ್ನಿ ಮಂಟಪವನ್ನು ಸ್ಥಾಪನೆ ಮಾಡಿದರು. ಅದಾದ ನಂತರದಲ್ಲಿ ಪಟ್ಟಣ ಪಂಚಾಯತಿ ಮೊದಲನೇ ಬಾರಿ ಒಂದು 10 ಲಕ್ಷದ ಬಜೆಟ್ ಅಲ್ಲಿ ಇಟ್ಟು ಇದನ್ನು ನವೀಕರಿಸುವಂತ ಕಾಮಗಾರಿ ಮಾಡಿದೆ. ಅದನ್ನು ನಮ್ಮ ಶಿಲ್ಪಕಲೆಗಳಂತ ನಮ್ಮ ಜಗದೀಶ್ವರ್ ಇಲ್ಲಿದ್ದಾರೆ, ಅದ್ರ ಪಕ್ಕದಲ್ಲಿ ಮಣಿಕಂಠ ಅವರು, ಇವರು ಬ್ರದರ್ಸ್ ಕುರುವಡಿ ಭಾಗದಲ್ಲಿ ಮೂಲತಃ ನಮ್ಮ ತೀರ್ಥಹಳ್ಳಿಯವರೇ. ಆ ಕಲ್ಲಿನ ರೀತಿಯಂತ ಪಕ್ಕದಲ್ಲಿರುವಂತಹ ಕಾಂಪೌಂಡ್ ಅನ್ನು ಸಹ ಅವರೇ ಮಾಡಿರುವಂಥದ್ದು. ಮತ್ತು ವಿಶೇಷವಾಗಿ ಈ ದಸರಾಕ್ಕೆ ಬರುವಂಥ ಲಕ್ಷಾಂತರ ಜನರಿಗೆ ಆಕರ್ಷಣೆ ಮಾಡುವಂಥ ಭಾರಿ ವರ್ಷಗಳ ಬೇಡಿಕೆ ಇತ್ತು. ನಾವು ಎಲ್ಲ ಬೇರೆ ಬೇರೆ ಊರುಗಳಲ್ಲಿ ಹೋದಾಗ love you Bengaluru, I love you Bengaluru ಈ ಥರ ಲೆಕ್ಕ ನಾವು ನೋಡ್ತಾ ಇದ್ವಿ. ಆದ್ರೆ ನಮ್ಮ ತೀರ್ಥಹಳ್ಳಿಗೆ ಹಾಕಿದಾಗ ಯಾವ್ದು ಹಾಕ್ಬೇಕಂತ ನೋಡಿದಾಗ ವಿಶೇಷವಾಗಿ ನಾವು ಕರ್ನಾಟಕದ ಆಗಿರೋದ್ರಿಂದ ಮೊದಲನೇದಾಗಿ ನಮ್ಮ ಕನ್ನಡ ಪ್ರೇಮ ನಮ್ಮಲ್ಲಿ ಇರಬೇಕಾಗ್ತದೆ. ಅದಕ್ಕಾಗಿ ನನ್ನ ಪ್ರೀತಿಯ ತೀರ್ಥಹಳ್ಳಿ ಅನ್ನುವಂತಹ ಕಲ್ಲಿನ ಕತ್ತಿದಂತಹ ಒಂದು ಬೋರ್ಡ್ ನೋಡ್ತಾ ಇದ್ದೇವೆ. ಈಗಾಗಲೇ ತುಂಬಾ ಪ್ರಚಾರ ಪಡ್ಕೊಂಡಿದೆ. ಈ ಒಂದು ದಸರಾದ ಆಕರ್ಷಣೆ ಕೂಡ ಅದೇ ಆಗ್ತದೆ ನಾನು ಭಾವಿಸ್ತೇನೆ. ಯಾಕಂತಂದ್ರೆ ಲಾನ್ ಹಾಕಿದ್ರೆ ವ್ಯವಸ್ಥಿತವಾಗಿ ಮಾಡ್ತಾರೆ, ಲಾನು, ಲೈಟಿಂಗು ಮತ್ತೆ ಎಲ್ಲಕ್ಕಿಂತ ಜಾಸ್ತಿಯಾಗಿ ಅದು ಪಟ್ಟಣ ಪಂಚಾಯತಿ ದುಡ್ಡು ಹಾಕ್ತಾ ಇಲ್ಲ ಅದಕ್ಕೆ. ಅದು ಇಬ್ಬರು ಬ್ರದರ್ಸ್ಗಳು ಅದನ್ನ ನಮ್ಮ ಕೊಡುಗೆಯಾಗಿ ಈ ಒಂದು ಈ ದಸರಾ ಹಬ್ಬ ಕೊಡ್ತಿರುವಂಥದ್ದು. ಅವ್ರ ಕೊಡುಗೆ ಮುಖಾಂತರವಾಗಿ ನಾವು ಮಾಡಿಸಿರುವಂಥದ್ದು. ಮತ್ತು ವಿಶೇಷವಾಗಿ ಏನಂತ ಹೇಳಿದ್ರೆ, ಮತ್ತು ನನ್ನೊಂದು ಕಲ್ಪನೆ ಇದೆ, ಮೊನ್ನೆ ನಾನು ಪೇಪರ್ ಸ್ಟೇಟ್ಮೆಂಟ್ ಸಹ ಕೊಟ್ಟಿದ್ದೇನೆ. ಯಾಕಂದ್ರೆ ಯಾವುದೇ ಒಂದು ಹಬ್ಬಗಳಾಗ್ಲಿ ಜಾತ್ರೆಗಳಾಗ್ಲಿ ಅದಕ್ಕೊಂದು ಹಿನ್ನೆಲೆಗಳಿರ್ತವೆ. ಹಿನ್ನೆಲೆಗಳನ್ನ ಯಾವಾಗ ಜನರಿಗೆ ಅರಿವಾಗೋದಿಲ್ಲ ಅಲ್ಲಿ ತನಕ ಅದಕ್ಕೆ ಪ್ರಮುಖತೆ ಸಿಗೋದಿಲ್ಲ. ಒಂದು ಜನರಲಾಗಿ ನಡೀತದೆ. ಅದು ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ಈ ನಮ್ಮ ತೀರ್ಥಹಳ್ಳಿ ದಸರಾ ಯಾವಾಗ ಪ್ರಾರಂಭ ಆಗಿದೆ, ರಾಮೇಶ್ವರ ಸನ್ನಿಧಿಯಿಂದ ಬರುವಂತಹ ಏನು ಅಂಬಾರಿ ಮೇಲೆ ಇದು ಬರುವಂತಹ ಏನು ಏನು ಪಲ್ಲಕ್ಕಿ ಏನು ಬರ್ತದೆ, ಅದಕ್ಕೂ ಮತ್ತೆ ನಮಗೆ ಬನ್ನಿ ಮಂಟಪಕ್ಕೆ ಏನು ರಿಲೇಟೆಡ್, ಇದ್ರ ಬಗ್ಗೆ ಯಾರು ಇತಿಹಾಸಕಾರರು ಅದಕ್ಕೆ ಮಾಹಿತಿಗಳು ಕೊಟ್ಟರೆ, ಬನ್ನಿ ಮಂಟಪ ಯಾವಾಗ ನಿರ್ಮಾಣ ಆಯಿತು ಅದ್ರ ಬಗ್ಗೆ ಮಾಹಿತಿಗಳು ಕೊಟ್ಟರೆ ಒಂದು ದೊಡ್ಡ ಫ್ಲೆಕ್ಸ್ ಮಾಡಿ, ಮತ್ತೆ ದಸರಾ ನಮ್ಮ ಮೈಸೂರು ದಸರಾದ ಹಿನ್ನೆಲೆಗಳು ಇದನ್ನೆಲ್ಲವೂ ಸಹ ನಾವು ಒಟ್ಟಾಗಿ ಒಂದ್ಸಲ ಒಂದು ದೊಡ್ಡ ಪೋಸ್ಟ್ ಮಾಡಿ ಪಟ್ಟಣ ಪಂಚಾಯತಿ ಹಾಕ್ಬೇಕಂತಿದ್ದೇವೆ. ನಾವು ಸಾರ್ವಜನಿಕರ ಮಾಹಿತಿಯನ್ನು ಕೇಳೋದಿಷ್ಟೇ, ನಿಮಗೆ ಈ ಬನ್ನಿ ಮಂಟಪಕ್ಕೆ ದಸರಾ ಯಾವಾಗ ಪ್ರಾರಂಭ ಆಗಿದೆ, ನಮ್ಮ ತೀರ್ಥಹಳ್ಳಿ ಯಾವಾಗ ಪ್ರಾರಂಭ ಆಗಿದೆ, ಅಲ್ಲಿಂದ ಇಲ್ಲಿ ತನಕ ನಡೆದು ಬಂದ ಹಾದಿ ಏನಿದೆ, ಹಾಗೆ ಮೈಸೂರಿನ ದಸರಾದ ಹಿನ್ನೆಲೆ ಏನಿದೆ, ಸ್ವಲ್ಪ ಮಾಹಿತಿ ಇರೋರು ಪಟ್ಟಣ ಪಂಚಾಯತಿಗೆ ನೀವು ಕೊಟ್ಟರೆ ಸಂಪೂರ್ಣವಾಗಿ ದಸರಾಕ್ಕೆ ಸೇರುವಂತಹ ಜನಸಮೂಹಕ್ಕೆ ನಾವು ಮಾಹಿತಿ ಕೊಡುವಂಥ ಕೆಲಸ ಪಟ್ಟಣ ಪಂಚಾಯತಿ ಮಾಡ್ತದೆ. ಮತ್ತು ವಿಶೇಷವಾಗಿ ಈ ದಿನದ ಕಾರ್ಯಕ್ರಮ ಅಂತೇಳಿ ನೋಡಿರ್ಬೋದು ನೀವು. ಈಗ ಹೇಳಿದ್ರೆ ಸರ್ವ ಜನಾಂಗದ ಶಾಂತಿಯ ತೋಟ ಅಂತೇಳಿ ಎಲ್ಲ ಜನಾಂಗದವರು ಇದ್ದೀವಿ. ಲುರ್ದು ಮಾತೆ ಚರ್ಚಿನ ಸ್ವತಃ ಫಾದರ್ ಅವರು ಈ ಒಂದು ಸ್ವಚ್ಛತಾ ಕಾರ್ಯಕ್ರಮ ಭಾಗವಹಿಸಿರುವಂಥದ್ದು, ಇಡೀ ಅವ್ರ ತಂಡ ಬಂದಿರುವಂಥದ್ದು. ಮತ್ತು ತೀರ್ಥಹಳ್ಳಿ ತಾಲೂಕು ಮುಸ್ಲಿಂ ಒಕ್ಕೂಟದ ಸಾಕಷ್ಟು ಜನ ಒಂದು ಅಧ್ಯಕ್ಷರಾದಿಯಾಗಿ ಎಲ್ಲರೂ ಬಂದಿರುವಂಥದ್ದು. ಅಂದ್ರೆ ನಾವೆಲ್ಲರೂ ಸೇರಿ ಒಟ್ಟಾಗಿ ನಮ್ಮ ದೇಶದ ಭಾರತ ಏನಿದೆ ನಾವು ಒಟ್ಟಾಗಿ ಹೋಗುವಂತ ಸಮಾನತೆಯಲ್ಲಿ ಏನಿದೆ ವಿವಿಧತೆಯಲ್ಲಿ ಸಮಾನ ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿರುವಂಥ ದೇಶ ನಮ್ಮ ಭಾರತ. ಇಂಥ ಸಂದರ್ಭ ಅದೇ ಭಾರತದ ಒಂದು ಚಿತ್ರಣವನ್ನು ನಾವು ಇದನ್ನು ಕಾಣ್ತಾ ಇದ್ದೇವೆ. ಮತ್ತು ನಾಡ ಹಬ್ಬ ದಸರಾ ಅದಕ್ಕೆ ವಿಶೇಷವಾಗಿ ಸೌಹಾರ್ದವಾದಂತಹ ಒಂದು ಮೆಸೇಜ್ ಇದೆ, ಸಮರಸ್ಯದವಾದ ಒಂದು ಮೆಸೇಜ್ ಇದೆ. ಯಾಕಂತ ಹೇಳಿದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರು ಯಾವಾಗ ಮೈಸೂರು ದಸರಾ ಪ್ರಾರಂಭ ಮಾಡಿದ್ರು, ಅವರು ದಿವಾನರಾದಂತಹ ಮಿರ್ಜಾ ಇಸ್ಮಾಯಿಲ್ ಇತಿಹಾಸದ ಪುಟಗಳು ಕಾಣ್ತದೆ. ಅವ್ರ ಅಂಬಾರಿ ಏರಿ ಏನು ಅಂಬಾರಿ ಏರಿ ಬರ್ತಾ ಇತ್ತು, ಪಲ್ಲಕ್ಕಿ ಹೊರುವಂತ ಅಂಬಾರಿ ಏನು ಬರ್ತಾರೆ, ರಾಜರು ಏನು ಕೂರ್ತಿದ್ರು, ಅವ್ರ ಹಿಂದೆ 7 ಸತಿ ಮಿರ್ಜಾ ಇಸ್ಮಾಯಿಲ್ ಸಹ ಆನೆಯಲ್ಲಿ ಕೂತಿದ್ದ ಅಂತ ಹೇಳಿ ಇತಿಹಾಸಕಾರರು ಹೇಳ್ತಾರೆ. ಅಂತಹ ಸಂದರ್ಭದಲ್ಲಿ ಅಲ್ಲಿಂದ ಇಲ್ಲಿ ತನಕ ಕೂಡ ಒಂದು ನಾಡ ಹಬ್ಬ ದಸರಾ ಒಂದು ಸೌಹಾರ್ದತೆಗೆ ಸಾಮರಸ್ಯಕ್ಕೆ ಒಂದು ಕಾರಣಭೂತ ಆಗಿರುವಂಥದ್ದು. ತೀರ್ಥಹಳ್ಳಿ ಎಲ್ಲ ಮಹಾಜನತೆ ನಾವು ಒಟ್ಟಾಗಿ ಹೋಗುವಂಥ, ಒಟ್ಟಾಗಿ ಬದುಕುವಂಥ ವ್ಯವಸ್ಥೆ ಆಗಬೇಕಾಗ್ತದೆ. ಸ್ವಚ್ಛತಾ ಆಂದೋಲನದ ರೂಪದಲ್ಲಿ ನಾವೆಲ್ಲ ಒಟ್ಟಿಗೆ ಸೇರ್ತೀವಿ. ನಮ್ಮ ಎಲ್ಲ ಮನಸ್ಸುಗಳು ಒಟ್ಟಾಗಿರಲಿ. ಮತ್ತು ಮುಂದಿನ ದಿನಗಳು ಅಷ್ಟೇ ಪಟ್ಟಣ ಪಂಚಾಯತಿಯಿಂದ ಒಂದು ಬೇರೆ ಒಂದು ಸಾಕಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವಂಥದ್ದು. ಈ ಬನ್ನಿ ಮಂಟಪ ಸಹ ಈಗ ನವೀಕರಣ ಆಗುವಂಥ ಕಟ್ಟಡ ಕೂಡ ಈ ಒಂದು 1ನೇ ತಾರೀಕು ಒಳಗೆ ಉದ್ಘಾಟನೆಗೊಳ್ತದೆ. ಒಂದು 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 ದೀಪಾಲಂಕರಣ ಟೆಂಪ್ರರಿ ಹಾಕ್ತಾ ಇದ್ವಿ, ಪರ್ಮನೆಂಟ್ ಹಾಕುವಂಥ ವ್ಯವಸ್ಥೆ. ಮತ್ತು ವಿಶೇಷವಾಗಿ ಯಾಕಂದ್ರೆ ನಾವು ಯಾವಾಗಲೂ ಹೇಳ್ತಾ ಇರ್ತೇವೆ, ಬನ್ನಿ ಒಂದು ಕುಶಾವತಿ ಪಾರ್ಕು, ಒಂದು ತುಂಗಾ ತೀರ, ಈ ಎರಡು ಮಾತ್ರ ನಮ್ಮ ಇಲ್ಲಿ ಅಂತ ಹೇಳಿದ್ರೆ ಟೂರಿಸಂ ಪ್ಲೇಸ್ ನಮ್ಮ ತೀರ್ಥಹಳ್ಳಿಗೆ. ಯಾರೇ ನಮ್ಮ ತೀರ್ಥಹಳ್ಳಿಗೆ ನಮ್ಮ ಊರಲ್ಲಿ ಬರುವಂಥ ನೆಂಟರು ಇರ್ಬೋದು, ಮತ್ತೊಂದು ಬೇರೆ ಬಂದು ಎರಡೇ ಕಡೆ ಬರುವಂಥದ್ದು. ಆದರೆ ಈ ಎರಡು ಕಡೆಯನ್ನು ನಾವು ಅಭಿವೃದ್ಧಿ ಪಡಿಸಿದ್ರೆ ಈ ಜನರಿಗೂ ಸಹ ಒಂದು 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 ಒಳ್ಳೆಯ ವಾತಾವರಣ ಕೊಟ್ಟಂಗೆ ಆಗ್ತದೆ. ಅದಕ್ಕೆ ನಾವು ಪಟ್ಟಣ ಪಂಚಾಯತಿ ಈಗಾಗಲೇ ಅಂಡರ್ ಪಾರ್ಕ್ ಏನೋ ಅಂಡರ್ ನಮ್ಮ ಫೌಂಟೇನ್ ಮಾಡುವಂಥ ಒಂದು ವ್ಯವಸ್ಥೆ, ಮಕ್ಕಳ ಆಟಿಗೆ ಅಂದರೆ ಲೈಟಿಂಗ್ನಲ್ಲಿ ಫೌಂಟೇನ್ ಮುಖಾಂತರ ಆಡುವಂಥ ವ್ಯವಸ್ಥೆ, ಔಟ್ ಜಿಮ್ಮಿಂಗ್ ವ್ಯವಸ್ಥೆ, ಮತ್ತು ಪಟ್ಟಣ ಪಂಚಾಯಿತಿಯ ನೀವು ಅದನ್ನು ಕ್ಯಾಂಟೀನ್ ಮುಖಾಂತರ ಒಂದು ಇಲ್ಲಿ ಒಂದು ಕ್ಯಾಂಟೀನ್ ಮಾಡಿ ಮೈಂಟೆನೆನ್ಸಿಗೆ ಬೇಕಾಗ್ತದೆ. ಕ್ಯಾಂಟೀನ್ ಮಾಡಿ ಅವನು ಕ್ಯಾಂಟೀನ್ ಉಚಿತವಾಗಿ ನಡೆಸಬಹುದು, ಆದರೆ ಇಡೀ ಮೈಂಟೆನೆನ್ಸ್ ನೋಡುವಂಥ ವ್ಯವಸ್ಥೆ ಇದೆಲ್ಲವೂ ಸಹ ಪಟ್ಟಣ ಪಂಚಾಯತ್ ಮುಂದಿನ ದಿನಗಳು ಖಂಡಿತವಾಗಿ ಮಾಡಲಿದೆ. ಮತ್ತು ಈಗಾಗಲೇ ಅವ್ರು ಹೇಳಿದ್ರು ಗಾಂಧಿ ಜಯಂತಿ ಅಕ್ಟೋಬರ್ 2ಕ್ಕೆ ಬರ್ತದೆ ಅಂತೇಳಿ. ಪಾಪ ನಮ್ಮ ಶಿಲ್ಪಕಲೆಗಳಾದಂತಹ ನಮ್ಮ ಜಗದೀಶ್ ಮತ್ತು ಮಣಿಕಂಠ ಅವರು ಗಾಂಧೀಜಿಯ ಒಂದು ಪ್ರತಿಮೆಯನ್ನು ಪಟ್ಟಣ ಪಂಚಾಯತಿ ಗಿಫ್ಟ್ ಕೊಡ್ತಾ ಇದ್ದಾರೆ. ಅದು 2ನೇ ತಾರೀಕಿಗೆ ಉದ್ಘಾಟನೆ ಬರ್ತದೆ. ಅದು ಪಟ್ಟಣ ಪಂಚಾಯತಿ ಕಚೇರಿ ಮುಂಭಾಗದಲ್ಲಿ. ಮತ್ತು ಎಲ್ಲ ಸಂಘಟನೆಗಳು ಇವತ್ತು ಬಂದಿದ್ದೀರಾ, ಅಕ್ಟೋಬರ್ 2ಕ್ಕೂ ಸಹ ಮತ್ತೆ ನಿಮ್ಮನ್ನು ನಾವು ಆಹ್ವಾನಿಸ್ತೇವೆ. ನಿಮ್ಮ ಸಹಕಾರ ಇರಲಿ. ಹುದ್ದೆಗಳು ಇಂಪಾರ್ಟೆಂಟ್ ಅಲ್ಲ, ಹುದ್ದೆಗಳು ಇರುವಂಥ ಸಂದರ್ಭ ಇದನ್ನು ಸೇರಿಸ್ಕೊಂಡು ಹೋಗುವಂಥ ವಿಚಾರಗಳು ಇಂಪಾರ್ಟೆಂಟ್ ಆಗ್ತವೆ. ನಿಮ್ಮೆಲ್ಲರನ್ನೂ ಸೇರಿಸ್ಕೊಂಡು ಸಮಗ್ರ ಪಟ್ಟಣ ಅಭಿವೃದ್ಧಿಗೆ, ಸಮಗ್ರ ಪಟ್ಟಣದ ಯಶಸ್ಸಿಗೆ ನಾವೆಲ್ಲರೂ ಶ್ರಮಿಸೋಣ ಅಂತ ತಿಳ್ಕೊಂಡು ಈ ದಿನ ಬಂದಂಥ ಎಲ್ಲ ಸಂಘಟನೆ ಕೆಲವರು ಹೆಸರು ಬಿಟ್ಟಿರ್ಬೋದು, ಅದನ್ನು ಅಲ್ಲ ಗ್ರಾಮೀಣ ಭಾಗದವರು ಪಟ್ಟಣ ಎಲ್ಲ ಬಂದಿರೋದು. ನಿನ್ನೆ DK Shivakumar ಅಭಿಮಾನಿ ಸಂಘದ ಒಂದು ಸಂಘ ಕೂಡ ಇಲ್ಲಿ ಇನ್ವಾಲ್ವ್ಮೆಂಟ್ ಆಗಿತ್ತು. ಟೋಟಲ್ ಆಗಿ ಒಂದು ಇವತ್ತಿನ 3ನೇ ದಿವಸದ ಕಾರ್ಯಕ್ರಮ ಇದು. 3 ದಿವಸ ಸತತವಾಗಿ ಸ್ವಚ್ಛತೆ ಆಗ್ತಾ ಇದೆ. ನನಗೆ ಗೊತ್ತಿರೋ ಪ್ರಕಾರ ಇಷ್ಟು ವರ್ಷಗಳ ನಂತರ ಫಸ್ಟ್ ಇದನ್ನು ಸ್ವಚ್ಛತೆ ಆಗ್ತಿರುವಂಥದ್ದು ಕಾಣ್ತದೆ. ಇದಕ್ಕೆಲ್ಲದಕ್ಕೂ ನೀವು ಸಹ ಕಾರಣಭೂತರಾಗಿರುವಂಥ ನೆನೆಸ್ಕೊಂಡು ಪಟ್ಟಣ ಪಂಚಾಯತಿ ನಮ್ಮ ಗೌರವಾನ್ವಿತ ಅಧ್ಯಕ್ಷ, ನಮ್ಮ ಮಾಜಿ ಅಧ್ಯಕ್ಷ ಅಂತ ನಮ್ಮ ಅದು ಮಾಜಿ ಅಧ್ಯಕ್ಷ ಅಂತ ನಮ್ಮ ಸಗ್ಗುಡ ರಾಘವೇಂದ್ರ ಇದ್ದಾರೆ. ಹಾಗೆ ಪಟ್ಟಣ ಪಂಚಾಯತಿ ಮಾಜಿ ಅಧ್ಯಕ್ಷ ಸುಶೀಲಾ ಶೆಟ್ಟಿ ಅವರು, ಈ ಭಾಗದ ಸದಸ್ಯರಾದಂಥ ನಮ್ಮ ಜ್ಯೋತಿ ಗಣೇಶ್ ಅವರು, ಹಾಗೆ ವಿಶೇಷವಾಗಿ ಈ ಎಲ್ಲ ಕಾರ್ಯಕ್ರಮ ರೂಪಿಸಲಿಕ್ಕೆ ಕಾರಣಭೂತರನ್ನ ಏನು ಆದೇಶ ಮಾಡ್ಬೋದು, ಆದರೆ ಅದನ್ನು ಸೇರಿಸುವಂಥ ವ್ಯವಸ್ಥೆಗಳನ್ನು ಕಲ್ಪಿಸುವಂಥದ್ದು ಏನಂತಂದರೆ ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರು. ಅದರಲ್ಲಿ ನಮ್ಮ ಮುಖ್ಯಾಧಿಕಾರಿ ನಾಗರಾಜ್ ಅವರು ಇರ್ಬೋದು. ಹಾಗೆ ವಿಶೇಷವಾಗಿ ನಮ್ಮ ಪ್ರಸನ್ನ ಅವರು ಮೇಸ್ತ್ರಿ, ಎಲ್ಲ ವಿಷಯದ ನಮ್ಮ ಪೌರ ಕಾರ್ಮಿಕ ಸಂಬಂಧಪಟ್ಟ ಇಡೀ ನಮ್ಮ ಟೌನಿನ ಸ್ವಚ್ಛತೆ ವಿಚಾರ ಬಂದಾಗ ಇಡೀ ನಮ್ಮ ಪ್ರಸನ್ನ ಅವರು, ಇಡೀ ನಮ್ಮ ಪೌರ ಕಾರ್ಮಿಕರು, ಎಲ್ಲ ಪೌರ ಕಾರ್ಮಿಕರು, ಅವರು ತುಂಬ ಜನ ಪೌರ ಕಾರ್ಮಿಕರಲ್ಲಿದ್ದಾರೆ, ಅವರೆಲ್ಲರೂ ಸೇರಿ ಶ್ರಮ ವಹಿಸ್ತಾರೆ. ಅವರು ಇಡೀ ನಮ್ಮ ತಂಡಕ್ಕೂ ನಮ್ಮ ಪಟ್ಟಣ ಪಂಚಾಯತ್ ಅಧ್ಯಕ್ಷ ಧನ್ಯವಾದ ಸಲ್ಲಿಸುವ ಮುಖಾಂತರವಾಗಿ ಮಾಧ್ಯಮ ಮಿತ್ರರು ನೀವು ಕೂಡ ಬಂದು ನಿಮಗೂ ಸಹ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ನೀವು ಸಹಕಾರ ಮುಂದೆ ಕೂಡ ಇದೇ ಥರ ಇರಲಿ. ಸುಂದರವಾದಂಥ ಒಂದು ಪಟ್ಟಣ ಮಾಡಲಿಕ್ಕೆ ನಾವು ಎಲ್ಲರೂ ಸಹ ಕಾರಣಭೂತರ ಅಂತ ಹೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪರವಾಗಿ ಇಲ್ಲಿ ಬಂದಿರೋ ಎಲ್ಲ ಜನತೆಗೆ ಫಸ್ಟ್ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೆ ಕುವೆಂಪು ಅವರು ಹೇಳಿರುವಂಥ ಸರ್ವ ಜನಾಂಗದ ಶಾಂತಿಯ ತೋಟನ ನಾನು ಇವತ್ತು ನೋಡ್ತಾ ಇದ್ದೀನಿ. ಯಾಕಂದ್ರೆ ಇಲ್ಲಿ ಬಂದು ನೋಡಿ, ಎಲ್ಲರೂ ಖುಷಿಯಾಗಿ ಕೆಲಸ ಮಾಡಿದ್ದಾರೆ. ಎಲ್ಲ ಅವ್ರ ಮನೆ ಕೆಲಸ ಎಲ್ಲ ಬಿಟ್ಟು ಇಲ್ಲಿ ಬಂದು ಅವ್ರ ಪರವಾಗಿ ಎಲ್ಲರೂ ಖುಷಿಯಾಗಿ ಕೆಲಸ ಮಾಡಿದ್ದಾರೆ. ಈ ಕೆಲಸ ಮಾಡಿರೋದು ಹೀಗೆ ದಸರಾ ಮುಗಿಯೋ ತನಕ ಸ್ವಚ್ಛತೆಯನ್ನು ಕಾಪಾಡಲಿ. ದಯವಿಟ್ಟು ಇಲ್ಲಿ ರಾತ್ರಿ ಬರೋರು, ಇಲ್ಲಿ ಗಲೀಜು ಏನೇ ಮಾಡೋರನ್ನ ಸ್ವಲ್ಪ ಕಂಟ್ರೋಲ್ ಮಾಡಿದ್ರೆ ನಾವು ಮಾಡಿರೋ ಇಷ್ಟು ಸ್ವಚ್ಛತೆಗೂ ಒಂದು ಬೆಲೆ ಬರುತ್ತೆ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ.
ಪಟ್ಟಣ ಪಂಚಾಯತಿ ಅಧ್ಯಕ್ಷರೇ ಮತ್ತು ಎಲ್ಲ ಸದಸ್ಯರೇ, ಸೇರಿರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಯ ಪದಾಧಿಕಾರಿಗಳೇ, ಈ ದಿನ ನಮ್ಮ ಎಲ್ಲ ಹಿರಿಯರು ಹೇಳಿದ ಹಾಗೆ ಈ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ನಾವು ಕೂಡ ಭಾಗವಹಿಸಿ ನಮಗೂ ಸಂತೋಷ ಆಗಿದೆ. ಮುಂದೆ ಹಿರಿಯರು ಹೇಳಿದಾಗೆ ಎಲ್ಲರೂ ಸೌಹಾರ್ದತೆಯಿಂದ ಬದುಕೋಣ ಮತ್ತೆಲ್ಲರೂ ಈ ದಸರಾವನ್ನ ಇನ್ನೂ ವಿಜೃಂಭಣೆಯಿಂದ ಆಚರಿಸಿ ಎಲ್ಲರೂ ಖುಷಿ ಪಡೋಣ ಅಂತ ಹೇಳಿ ಒಂದೆರಡು ಮಾತು.
ಇವತ್ತು ಸ್ವಚ್ಛತಾ ಕಾರ್ಯಕ್ರಮದ ಅಧ್ಯಕ್ಷರಾದಂಥ ಪಟ್ಟಣ ಪಂಚಾಯತಿ ಅಧ್ಯಕ್ಷರಾದ ಅಸಾದಿಯವರೇ ಹಾಗೂ ಎಲ್ಲ ಸಂಘ ಸಂಸ್ಥೆಯ ಅಧ್ಯಕ್ಷರುಗಳೇ ಹಾಗೂ ಸದಸ್ಯರುಗಳೇ, ಭಾಗವಹಿಸಿದ ತೀರ್ಥಹಳ್ಳಿ ಪಟ್ಟಣ ಪಂಚಾಯತಿ ಎಲ್ಲ ನಮ್ಮ ಆತ್ಮೀಯ ಬಳಗದವರು, ಏನಿವತ್ತು ಸ್ವಚ್ಛತಾ ಕಾರ್ಯಕ್ರಮವನ್ನು ಅಸಾದಿಯವರ ನೇತೃತ್ವದಲ್ಲಿ ಎಲ್ಲರಿಗೂ ಕರೆ ಕೊಟ್ಬಿಟ್ಟು ಯಶಸ್ವಿಯಾಗಿ ಮಾಡಿದ್ದಾರೆ. ಇದೇ ರೀತಿ ಎಲ್ಲ ಕೆಲಸಗಳಲ್ಲೂ ಪಟ್ಟಣ ಪಂಚಾಯಿತಿಯವರು ಒಗ್ಗಟ್ಟಾಗಿ ಮಾಡಿದ್ರೆ ಎಲ್ಲ ಕೆಲಸಗಳು ಯಶಸ್ವಿ ಆಗತ್ತೆ. ಎಲ್ಲೂ ವೈಮನಸ್ಸು ಇಲ್ಲದೇನೆ ಎಲ್ಲರೂ ಒಗ್ಗಟ್ಟಾಗಿ ಇವತ್ತು ಯಾವ ರೀತಿ ಯಶಸ್ವಿಯಾಗಿ ಸ್ವಚ್ಛತಾ ಕಾರ್ಯಕ್ರಮಗಳನ್ನು ಮಾಡಿದಾರೋ ಅದೇ ರೀತಿ ಹಿಂದೆ ಹೇಳಿದ್ರು, ಒಂದು 15 ದಿನಕ್ಕೋ ಒಂದು ತಿಂಗಳಿಗೆ ಒಂದು ಸತಿ ಈ ದಸರಾ ಕಾರ್ಯಕ್ರಮದಿಂದನೇ ಯಶಸ್ವಿಯಾಗಿ ಮುಂದೆ ಎಲ್ಲ ಕಾರ್ಯಕ್ರಮಗಳು ಇದೇ ರೀತಿ ಆಗಬೇಕು, ಆಗಲಿ ಅಂತ ನಾನು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಭಾಗವಹಿಸಿದ್ದಕ್ಕೆ ತುಂಬ ಸಂತೋಷ ಆಗಿದೆ. ನಮ್ಮ ಎಲ್ಲ ಸದಸ್ಯರು ಭಾಗವಹಿಸಿದ್ದಾರೆ. ಅದೇ ರೀತಿ ಇನ್ನು ಮುಂದೆ ಎಲ್ಲ ಏನು ಕರೆ ಕೊಡ್ತಾರೋ ಅದಕ್ಕೆಲ್ಲದಕ್ಕೂ ನಾವು ಭಾಗವಹಿಸ್ತೀವಿ, ಇದೇ ರೀತಿ ಯಶಸ್ವಿ ಕಾಣಿಸ್ತೀವಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.
ದಸರಾ ನಮಗೆಲ್ಲರಿಗೂ ಕೂಡ ಸಂತೋಷವನ್ನು ತಂದುಕೊಡುವಂತಹ ಹಬ್ಬ, ನಾಡ ಹಬ್ಬ. ಮಹಿಳಾ ದಸರಾ, ಯುವ ದಸರಾ, ಮಕ್ಕಳ ದಸರಾ ಎಂಬುದಾಗಿ ಎಲ್ಲ ನಾವು ಕೇಳ್ತಾ ಇದ್ವಿ. ಬಹುಶಃ ತೀರ್ಥಹಳ್ಳಿಯಲ್ಲಿ ಒಂದು ಸುಂದರವಾದಂಥ ಇನ್ನೊಂದು ದಸರಾ, ಸ್ವಚ್ಛ ದಸರಾ. ಬಹಳ ಹಬ್ಬದ ವಾತಾವರಣ ನಮಗಿದೆ. ನಾಣ್ಣುಡಿ ಒಂದಿದೆ, ಮನಶುದ್ಧಿ ಆದರೆ ಮಣ್ಣು, ಮಣ್ಣು ಶುದ್ಧಿ ಆದರೆ, ಮನಶುದ್ಧಿ ಆದರೆ ಮಣ್ಣು ಶುದ್ಧಿ ಎಂಬುದಾಗಿ. ಅಂದರೆ ನಮ್ಮೆಲ್ಲರ ಮನಸ್ಸುಗಳು, ನಾವೆಲ್ಲರೂ ಒಂದೇ ಎಂಬಂಥ ಭಾವ, ನಮ್ಮಲ್ಲಿರುವಂಥ ಎಲ್ಲ ಭಿನ್ನತೆಗಳನ್ನು ತೊರೆದು ಮರೆತು ನಾವೆಲ್ಲರೂ ಒಂದಾಗಿ ಇಲ್ಲೊಂದು ಶುಚಿತ್ವವನ್ನು ಮಾಡಿದ್ದೀವಿ. ಖಂಡಿತವಾಗಿ ಇಲ್ಲಿನ ಮಣ್ಣು, ಇಲ್ಲಿನ ವಾತಾವರಣ, ಈ ಒಂದು ಪಾರ್ಕ್ ತುಂಬ ಶುದ್ಧಿಗೊಂಡಿದೆ. ಹಬ್ಬಕ್ಕೆ ಬಹಳ ಸುಂದರವಾದಂತಹ ಸಿದ್ಧತೆಯನ್ನು ನಾವು ಮಾಡಿದ್ದೇವೆ. ಮಹಾತ್ಮ ಗಾಂಧೀಜಿ ಹೇಳಿದಂತೆ "Cleanliness is my only next to godliness" ಅಂತ. ಎಲ್ಲಿ ಸ್ವಚ್ಛತೆ ಇರುತ್ತೆ ಅಲ್ಲಿ ದೇವರು ಇರ್ತಾರೆ. ದಸರಾ ದೇವಿ ನಮಗೆಲ್ಲರಿಗೂ ಕೂಡ ಆಶೀರ್ವಾದ ಕೊಡಲಿ ಅಂತ ಆಶಿಸ್ತಾ, ವಿಶೇಷವಾಗಿ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರಿಗೆ ಹಾಗೂ ಇತರ ಎಲ್ಲ ಸದಸ್ಯರಿಗೆ ಹಾಗೂ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಹಾಗೂ ಎಲ್ಲರಿಗೆ, ಇಲ್ಲಿ ನೆರೆದಿರುವಂತಹ ತೀರ್ಥಹಳ್ಳಿಯ ನಾಗರಿಕ ಬಂಧುಗಳಿಗೆ ನಾನು ಸ್ವಚ್ಛ ಹಾಗೂ ಸುಂದರವಾದಂತಹ ದಸರಾವನ್ನು ಹಾರೈಸ್ತೇನೆ. ಎಲ್ರಿಗೂ ಶುಭವಾಗಲಿ.
Shivamogga suddi, ಪ್ರತಿಕ್ಷಣ ನಿಮ್ಮೊಂದಿಗೆ.